ಬೆಟ್ಟಿಂಗ್ ಕಟ್ಟೋರ್ಗೆ ಸುಮಲತಾ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಟ್ಟಿಂಗ್ ಆಡಬೇಡಿ ಪ್ಲೀಸ್ ಅಂತ ಮಂಡ್ಯ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಂಡ್ಯ ಚುನಾವಣೆ ಅಭ್ಯರ್ಥಿಗಳಿಗೆ ಮಾತ್ರ ಪ್ರತಿಷ್ಠೆಯಾಗಿಲ್ಲ, ಮಂಡ್ಯ ಜನರಿಗೂ ಬಹುದೊಡ್ಡ ಪ್ರತಿಷ್ಠೆ. ಈ ಪ್ರತಿಷ್ಠೆಯ ಪ್ರತಿರೂಪವಾಗಿ ಮಂಡ್ಯ ಕ್ಷೇತ್ರದಲ್ಲಿ ಬೆಟ್ಟಿಂಗ್ ಸದ್ದು ಜೋರಾಗಿ ಕೇಳಿ ಬರ್ತದೆ. ನಿಖಿಲ್ ಮತ್ತೆ ಸುಮಲತಾ ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಬಾಜಿ ಶುರುವಾಗಿದೆ. ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ಬೆಟ್ಟಿಂಗ್ ಕಟ್ತಾ ಇರೋ ಬೆಂಬಲಿಗರು ಹಣ, ಜಮೀನು, ವಾಹನಗಳು ಸೇರಿದಂತೆ ಇತರ ವಸ್ತುಗಳನ್ನ ಬಾಜಿಗೆ ಇಡ್ತಿದ್ದಾರೆ. ಈ ಬಗ್ಗೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರು ಪ್ರತಿಕ್ರಿಯೆ ಕೊಟ್ಟದ್ದು, ಇದನ್ನ ನಾನು ಖಂಡಿಸ್ತೀನಿ ಎಂದಿದ್ದಾರೆ. ದಯವಿಟ್ಟು ಯಾರು ಬೆಟ್ಟಿಂಗ್ ಕಟ್ಬೇಡಿ, ನಿಮ್ಮ ಜೀವನವನ್ನ ರಿಸ್ಕ್ ನಲ್ಲಿ ಇಡಬೇಡಿ, ನಿಮ್ಮ ಲೈಫ್ ಬಗ್ಗೆ ನೀವು ನೋಡ್ಬೇಕು. ಒಂದ್ಸಾರಿ ಕಳ್ಕೊಂಡಿದ್ದನ್ನ ಮತ್ತೆ ಪಡೆಯೋಕೆ ಆಗೋದಿಲ್ಲ, ಇದು ಆರೋಗ್ಯಕರ ಬೆಳವಣಿಗೆ ಅಲ್ಲ ಅಂತ ತಿಳಿಸಿದ್ದಾರೆ ಸುಮಲತಾ ಅಂಬರೀಶ್. ಮಂಡ್ಯದಲ್ಲಿ 80% ಮತದಾನವಾಗಿದ್ದು ಫಲಿತಾಂಶದ ಮೇಲೆ ಭಾರೀ ಕುತೂಹಲ ಇದೆ. ಇಲ್ಲಿವರೆಗೂ ಯಾರೊಬ್ರು ಕೂಡ ಗೆಲ್ಲುವ ಅವಕಾಶ ಇದೆ ಅನ್ನೋದೇ ಗೊತ್ತಾಗದಷ್ಟು ಪೈಪೋಟಿ ಮಂಡ್ಯದಲ್ಲಿದೆ. ಮತ್ತೊಂದ್ ಕಡೆ ಚುನಾವಣೆ ಬೆಟ್ಟಿಂಗ್ನಲ್ಲಿ ತೊಡಕೊಂಡವರ ವಿರುದ್ಧ ಗೂಂಡಾ ಅಥವಾ ಕೋಕಾ ಕಾಯ್ದೆ ಜಾರಿಗೊಳಿಸುವಂತೆ ಡಿಜಿಪಿ ನೀಲಮಣಿ ಎನ್ ರಾಜು ಅವರು ಆದೇಶ ಹೊರಡಿಸಿದ್ದಾರೆ. ಮಂಡ್ಯದಲ್ಲದೆ Mysore ಇನಲ್ಲೂ ಕೂಡ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಅನ್ನ ಕಟ್ಟಲಾಗ್ತದೆ. ಒಂದ್ ಕಡೆ ಸಿಎಚ್ ವಿಜಯಶಂಕರ್, ಇನ್ನೊಂದ್ ಕಡೆ ಪ್ರತಾಪ್ ಸಿಂಹ, ಇವರಿಬ್ಬರ ಪರವಾಗಿ Mysore ಇನಲ್ಲೂ ಕೂಡ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ. ಎಷ್ಟೋ ಜನ ಬೆಟ್ಟಿಂಗ್ ಕಟ್ಟಿ ಹಣ ಕಳ್ಕೊಂಡು, ತಮ್ಮ ವಸ್ತುಗಳನ್ನ ಕಳ್ಕೊಂಡು, ಪ್ರಾಣಗಳನ್ನ ಕಳ್ಕೊಳ್ಳೋದು ಉಂಟು. ಹೀಗಾಗಿ ದಯವಿಟ್ಟು ಯಾರು ಬೆಟ್ಟಿಂಗಿಗೆ ಬಲಿಯಾಗಬೇಡಿ. ಅಟ್ಲೀಸ್ಟ್ ಸುಮಲತಾ ಅಂಬರೀಶ್ ಅವರ ಮಾತಿಗಾದ್ರೂ ಸ್ವಲ್ಪ ಬೆಲೆ ಕೊಟ್ಟು ಈ ಬೆಟ್ಟಿಂಗ್ ಆಡೋದನ್ನ ನಿಲ್ಲಿಸಿ.